ದೊಡ್ಡ ದಾಸೇನಹಳ್ಳಿ ಗ್ರಾಮದಲ್ಲಿ ಸುಬ್ರಹ್ಮಣ್ಯರವರ ನೀರಿನ ಟ್ಯಾಂಕು ಪೈಪ್ ಲೈನಿಗೆ ಮತ್ತು ಎರಡು ಕಿಟಕಿಗಳಿಗೆ ಬೆಂಕಿ. ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡ ದಾಸೇನಹಳ್ಳಿ ಗ್ರಾಮದ ನಿವಾಸಿಯಾದ ಸುಬ್ರಹ್ಮಣ್ಯರವರ ಮನೆಯ ಪಕ್ಕದಲ್ಲಿ ಬಳಕೆಗೆ ಬಾರದಂತಹ ರೇಷ್ಮೆ ಕಡ್ಡಿಗಳನ್ನು ಮನೆ ಪಕ್ಕದಲ್ಲಿ ಹೆಚ್ಚಾಗಿ ಹಾಕಿರುತ್ತಾರೆ. ಸುಬ್ರಹ್ಮಣ್ಯರವರ ಮನೆಯಲ್ಲಿ ಯಾರೂ ಇಲ್ಲದಿದ್ದ ಸಮಯದಲ್ಲಿ ಮನೆ ಪಕ್ಕದಲ್ಲಿ ರೇಷ್ಮೆ ಕಡ್ಡಿಗಳಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದ್ದು, ಆ ಬೆಂಕಿ ಹೆಚ್ಚಾಗಿ ಉರಿಯುವ ಸಂದರ್ಭದಲ್ಲಿ ಸುಬ್ರಹ್ಮಣಿ ಮನೆಯ ಮೇಲಿರುವ ನೀರಿನ ಟ್ಯಾಂಕಿಗೆ ಹಾಗೂ ಪೈಪ್ಲೈನ್ಗೆ ಮತ್ತು ಮನೆ ಇಟ್ಟಿದ್ದ ಎರಡು ಕಿಟಕಿಗಳಿಗೆ ಬೆಂಕಿ ಹೆಚ್ಚಾಗಿದ್ದು, ಇವೆಲ್ಲವೂ ಬೆಂಕಿಯಲ್ಲಿ ಬೆಂದು ಹೋಗಿದೆ. ಸುಟ್ಟು ಹೋದ ವಸ್ತುಗಳನ್ನು ಯಾವುದೇ ರೀತಿಯಲ್ಲಿ ಬಳಕೆಯಾಗುವುದಿಲ್ಲ. ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿರುವ ದೃಶ್ಯಗಳು ಈ ಮನೆಯ ಬಳಿ ಯಾವುದೇ ರೀತಿಯ ಗ್ರಾಮ ಪಂಚಾಯಿತಿ ಸದಸ್ಯರಾಗಲಿ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಲಿ ಯಾರೂ ಸಹ ಈ ಮನೆಗೆ ಬಂದು ಇವರನ್ನ ವಿತರಣೆ ಮಾಡಿರುವುದಿಲ್ಲ. ಇನ್ನು ಮುಂದೆಯಾದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು, ಸದಸ್ಯರು ಇವರ ಮನೆಗೆ ಹೋಗುತ್ತಾರೋ ಅಥವಾ ಇಲ್ಲವೋ ಕಾದು ನೋಡಬೇಕಾಗಿದೆ. ಈ ಘಟನೆಯ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದು, ಹೆಚ್ಚಿನ ಮಾಹಿತಿಗಾಗಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ವರದಿ ಲೋಕೇಶ್ ಶಿಡ್ಲಘಟ್ಟ.
ఫంక్షన్ అయిపోయినా ఉందా చెప్పట్లా?
ಇಲ್ಲ, ಏನು ಡ್ಯಾಮೇಜ್ ಆಗಿಲ್ಲ ಅಂತ ಮಾಡ್ಕೊಂಡು
ಅವ್ನು ಯಾರು ಹೇಳ್ರು ನೀವು ನಮ್ಗೆ.
ಯಾವ ಕಿತ್ತೋದ್ನಂತೆ. ಇಲ್ಲ, ಅವ್ನು ಕಿತ್ಕೊಡ್ತಾನಂತೆ ಅದನ್ನ.
ಒಳಗಡೆನೂ.
ಬರ್ರಿ ನೀವು ಇನ್ನ ಹಿಂಗೆ ಬ ಔ. ಇಲ್ಲ, ಏನು ಡ್ಯಾಮೇಜ್ ಆಗಿಲ್ಲ ಅಂತ ಮಾಡ್ಕೊಂಡು
ಅವ್ನು ಯಾರು ಹೇಳ್ರು ನೀವು ನಮ್ಗೆ.
ಯಾವ ಕಿತ್ತೋದ್ನಂತೆ. ಇಲ್ಲ, ಅವ್ನು ಕಿತ್ಕೊಡ್ತಾನಂತೆ ಅದನ್ನ.
ಒಳಗಡೆನೂ.
ಬರ್ರಿ ನೀವು ಇನ್ನ ಹಿಂಗೆ ಬ ಔ. ಕಡೆಗೆ ನೋಡಮ್ಮ. ಹಾಂ, ಬೇರೆ ಇದು ಕೇಳ್ತಾ ಇದ್ದೀನಿ.
ಎಲ್ಲ ಸೀಳ್ಬಿಟ್ಟವೆ ಸರ್ಜಾಗಳು, ಗೋಡೆಗಳೆಲ್ಲ.
ನೀರು ಚಿಕ್ಕದಾಗಿದೆ. ಇದು ಚಿಕ್ಕ ರಾಶಿ ಇರಲಿಲ್ಲ, ಎಲ್ಲ ಬೂದಿ ಆಗೋಗಿದೆ ಕಡ್ಡಿಗಳೆಲ್ಲ.
ಮೇಲ್ಗಡೆ ಆಶೀರ್ವಾದ ಮೇಲೆ ಆಗಿರೋದೆಲ್ಲ.
ಅದೈತಾ ವಿಡಿಯೋ ನಿಮ್ಮ ಹತ್ರ?
ಯಾವುದು?
ಏನು ಸುಟ್ಟಾಗಿರುತ್ತಾ?
ಇಲ್ಲ, ನಾ ಇಲ್ಲ ಯಾರು.
ಇಲ್ಲ ಸರ್, ನಾವು ನೀರು ಹಾಕ್ತಾ ಇದ್ವಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಅದು ಮಾಡ್ಕೊಂಡಿದ್ರೆ ಒಳಗೆ ಇದೆಲ್ಲ ಹೋಗ್ಬೇಕಂತೆ, ಕಿಟಕಿಗಳು ಇದೆಲ್ಲ ಬಟ್ಟೆಗಳೆಲ್ಲ ಸುಟ್ಟೋಗಿದೆ ಒಳಗಡೆ ಇದೆಲ್ಲ ಅಷ್ಟೊತ್ತಿಗೆ.
ನೀರು ಮನೆ.